Hello foodies, welcome to Cook With SaiShubha channel. ಷಷ್ಠಿ ಹಬ್ಬ ಅಂದರೆ ಫಸ್ಟ್ ನೆನಪಾಗೋದು ಹಳ್ಳಿ ಕಡೆ ತರಕಾರಿನ ಎಕ್ಸ್ಚೇಂಜ್ ಮಾಡಿಕೊಂಡು ಎಲ್ಲ ಥರದ ತರಕಾರಿನೂ ಮಿಕ್ಸ್ ಮಾಡಿ ಮಾಡೋ ಆ ಸಾಂಬಾರು. ಅದ್ರ ಟೇಸ್ಟೇ ಬೇರೆ. ನಾವು ವರ್ಷ ಪೂರ್ತಿ ಸಾಂಬಾರಲ್ಲಿ ಊಟ ಮಾಡಿರೋ ಆ ಸಾಂಬಾರು ಟೇಸ್ಟು ಯಾವುದು ಕೊಡಲ್ಲ. ಅಷ್ಟು ಸಿಂಪಲಾಗಿ ಟೇಸ್ಟಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಅದರಲ್ಲೂ ಈ ಸಾಂಬಾರು ನೈಂಟೀಸ್ ಕಿಡ್ಸ್ ಇರ್ತಾರಲ್ಲ ಅವ್ರಿಗಂತೂ ಸ್ಪೆಷಲ್ ಅಂತಲೇ ಹೇಳ್ಬೋದು. ಏಕೆಂದರೆ ತರಕಾರಿ ಎಕ್ಸ್ಚೇಂಜ್ ಮಾಡಿಕೊಂಡು ನಮ್ಮ ಮನೇಲಿರೋದು ಅವ್ರ ಮನೆಗೆ ಕೊಡೋದು, ಅವ್ರ ಮನೇಲಿ ಇರೋದು ನಮ್ಮ ಮನೆಗೆ ತೊಗೊಬರೋದು, ಇದೇ ಕೆಲಸ ಆಗುತ್ತೆ ಆ ಹಬ್ಬದ ದಿನ. ಬನ್ನಿ ಈಗ ಹೇಗೆ ಸಿಂಪಲ್ಲಾಗಿ ಮಾಡೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲ ಥರದ ತರಕಾರಿ ಮಿನಿಮಮ್ ಐದು ಥರ ಅಥವಾ ಒಂಬತ್ತು ಥರ ತರಕಾರಿ ಇರಬೇಕು ಅಂತಾರೆ, ಅದಕ್ಕಿಂತ ಜಾಸ್ತಿ ಇದ್ರೂ ಆಗುತ್ತೆ. ನಾನಿಲ್ಲಿ ಹಲಸಿನಕಾಯಿ, ಪರಂಗಿಕಾಯಿ, ಆಲೂಗೆಡ್ಡೆ, ಹಾಗಲಕಾಯಿ, ಮೂಲಂಗಿ, ಕುಂಬಳಕಾಯಿ, ಹಾಗೆ ಮೂರು ಥರದ ಕಾಳು, ಬಾಳೆಕಾಯಿ, ಹಾಗೆಯೇ ಗೆಡ್ಡೆಕೋಸು, ಸೀಮೆ ಬದನೆಕಾಯಿ, ತೊಂಡೆಕಾಯಿ, ಈ ಥರ ನಿಮಗೆ ಯಾವ ಹೀರೆಕಾಯಿ ಯಾವ್ಯಾವ ಥರ ತರಕಾರಿ ಸಿಗುತ್ತೆ ಅದೆಲ್ಲನೂ ಯೂಸ್ ಮಾಡಿ. ಹಾಗೆ ಅದ್ರ ಜೊತೆಗೆ ಒಂದು ನಾಲ್ಕು ಟೊಮೊಟೊ ತಗೊಂಡಿದ್ದೀನಿ. ಹಾಗೆ ಇದಕ್ಕೆ ಹುಣಸೆಕಾಯಿ ಬರುತ್ತೆ, ಇವಾಗೆಲ್ಲ ಸೀಸನ್ನು ಸಿಗುತ್ತೆ, ಹುಣಸೆಕಾಯಿ ಕೂಡ ಹಾಕಿದ್ದೀನಿ. ಹಾಗೆ ಕ್ಯಾರೆಟು, ಈ ಎಲ್ಲ ತರಕಾರಿನೂ ಮೀಡಿಯಮ್ ಸೈಜು ಅಂದರೆ ಸ್ವಲ್ಪ ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೊಳ್ಳಿ. ಈ ಥರ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ನಾನು ಎಲ್ಲ ತರಕಾರಿನೂ ಈ ಥರ ಕಟ್ ಮಾಡ್ಕೊಂಡ್ರೆ ಸಾಕು. ಹಾಗೆ ಬಾಳೆಕಾಯಿನೂ ಸಪ್ರೇಟ್ ಕಟ್ ಮಾಡಿ ನೀರಲ್ಲಿ ಇಟ್ಟಿದ್ದೀನಿ. ಹಾಗೆ ಮುಳುಗಾಯಿನೂ ಕಟ್ ಮಾಡಿಬಿಟ್ಟು ನೀರಲ್ಲಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಕಾಳುಗಳು ನಾನಿಲ್ಲಿ ಮೂರು ಥರದ ಕಾಳು ತೊಗೊಂಡಿದ್ದೀನಿ. ತೊಗರಿಕಾಳು, ಅವರೆಕಾಯಿ, ಬೀನಿಸ್ಕಾಯಿ. ಬೇಕು ಅಂದರೆ ಇದ್ರ ಜೊತೆಗೆ ನೀವು ತಡ್ನಿಕಾಯಿ ಕೂಡ ಯೂಸ್ ಮಾಡ್ಬೋದು. ಇದಿಷ್ಟಾರೆ ಸಾಕು. ಈಗ ಖಾರ ರುಬ್ಕೊಳ್ಳೋಣ. ನಾನಿಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಒಂದು ನಾಲ್ಕು ದಪ್ಪ ಈರುಳ್ಳಿ, ಒಂದು ಇಂಚಷ್ಟು ಶುಂಠಿ, ಹಾಗೆ ತಗೊಂಡಿರೋ ನಾಲ್ಕು ಟೊಮೊಟೊ, ಇದನ್ನು ದಪ್ಪ ದಪ್ಪಾಗಿ ಕಟ್ ಮಾಡಿ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ತರಕಾರಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಮಸಾಲೆ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಈರುಳ್ಳಿ ಇದೆಲ್ಲ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಕಾಯಿ ಈರುಳ್ಳಿ ಎಲ್ಲನೂ. ನಾನಿಲ್ಲಿ ಒಂದು ದೊಡ್ಡಕಷ್ಟು ಕಾಯಿ ಅಂದರೆ ದೊಡ್ಡದು ಒಂದು ದೊಡ್ಡ ಕಾಯಿನ ನಾನಿಲ್ಲಿ ಬಲ್ತಿರೋದನ್ನು ತುರಿದು ಹಾಕೋತಾ ಇದ್ದೀನಿ. ಕಾಯಿನೂ ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ತರಕಾರಿ ಎಲ್ಲ ಬೆಂದು ಸಾಂಬಾರು ಗಟ್ಟಿ ಬರೋದ್ರಿಂದ ಆದಷ್ಟು ಸ್ವಲ್ಪ ಅಂದರೆ ಒಂದು ದೊಡ್ಡ ತಗೊಂಡ್ರೆ ಸಾಕು ಕಾಯಿ. ಇದಿಷ್ಟನ್ನು ಹಾಕ್ಕೊಂಡು ನಾನಿಲ್ಲಿ ಫಸ್ಟ್ ಒಂದು ಸಲ ರುಬ್ಕೋತೀನಿ. ಟೊಮೊಟೊ ಈರುಳ್ಳಿ ಜಾಸ್ತಿ ಇರೋದ್ರಿಂದ ಗ್ರೈಂಡ್ ಮಾಡ್ಕೊಳ್ಳೋಣ, ಸ್ವಲ್ಪ ನೀರೇನು ಹಾಕಿಲ್ಲ. ಈಗ ಇದಕ್ಕೆ ನಾನಿಲ್ಲಿ ಎರಡು ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರ ನೋಡಿ ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕನ್ಸುತ್ತೆ ಅಷ್ಟು. ಹಾಗೆಯೇ ಎರಡೂವರೆ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಖಾರದ ಪುಡಿಗಿಂತ ಒಂದು ಅರ್ಧ ಸ್ಪೂನ್ ಜಾಸ್ತಿ ಇರಬೇಕು. ಧನಿಯಾ ಪುಡಿನೂ ಕೂಡ ಹಾಕೋತಿದ್ದೀನಿ. ನಿಮಗೆ ಬೇಡ ಅಂದರೆ ಸಿಂಪಲಾಗಿ ಸಾಂಬಾರು ಪೌಡ್ರನ್ನೂ ಹಾಕ್ಬೋದು. ಹಾಗೆ ನಾನು ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲಾನು ಕೂಡ ಹಾಕ್ಕೊಂಡು ರುಬ್ಬೋದಕ್ಕೆ ಎಷ್ಟು ನೀರು ಬೇಕನ್ನೋದನ್ನು ನೋಡಿ ರುಬ್ಕೋಬೇಕಾಗುತ್ತೆ. ಇದು ಪೂರ್ತಿಯಾಗಿ ನುಣ್ಣಗೆ ರುಬ್ಕೋಬೇಕಾಗುತ್ತೆ, ಸ್ವಲ್ಪನೂ ಸ್ಮೂತಾಗಿ ಇರಬೇಕು, ತರ್ತರಿಯಾಗಿರಬಾರ್ದು. ಸ್ಮೂತಾಗಿರೋ ಸಾಂಬಾರು ತರಕಾರಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತಿಲ್ಲ ಅಂದರೆ ಸಾಂಬಾರು ಒಂದು ಕಡೆ ತರಕಾರಿ ಒಂದು ಕಡೆ ಆಗಿಬಿಡುತ್ತೆ. ನೋಡಿ ಈ ಥರ ಗಂಧದ ಥರ ಈ ಥರ ರುಬ್ಕೋಬೇಕಾಗುತ್ತೆ. ಇಷ್ಟಾದರೆ ಸಾಕು. ಇದನ್ನು ಸೈಡಲ್ಲಿ ಇಟ್ಬಿಟ್ಟು ನಾನು ಹುಣಸೆಕಾಯಿ ತೊಗೊಂಡಿದ್ನಲ್ಲ, ಅದನ್ನು ನಾನಿಲ್ಲಿ ಬಿಸಿನೀರಲ್ಲಿ ಬೇಯೋದಕ್ಕೆ ಹಾಕ್ತಿದ್ದೀನಿ. ಒಂದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಹುಣಸೆಕಾಯಿನ. ನೀವು ಹುಣಸೆಕಾಯಿ ಇಲ್ಲ ಅಂದರೆ ಟೊಮೊಟೊನೇ ಯೂಸ್ ಮಾಡ್ಬೋದು. ಆದರೆ ಹುಣಸೆಕಾಯಿ ಹಾಕೋದ್ರಿಂದ ಈ ಎಲ್ಲ ಥರದ ತರಕಾರಿನೂ ಹಾಕಿರ್ತೀವಲ್ಲ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ನಿಮಿಷ ಬೇಯಿಸ್ಬಿಟ್ಟು ತೆಗ್ದು ಹಾಗೆ ಸೈಡಲ್ಲಿ ಇಟ್ಬಿಟ್ಟು ಮುಚ್ಚಿ ಇಟ್ಬಿಡೋಣ. ಈಗ ನಾನು ಇಲ್ಲೊಂದು ಕುಕ್ಕರ್ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಓಪನ್ ಪಾತ್ರೆಯಲ್ಲೂ ಕೂಡ ಮಾಡ್ಬೋದು. ನಾನಿಲ್ಲಿ ಸಿಂಪಲಾಗಿ ಬೇಗ ಆಗೋದಕ್ಕೋಸ್ಕರ ನಾನಿಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಮೂರು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೋತಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಹಾಗೆ ಕಟ್ ಮಾಡಿರೋದು ಒಂದು ಈರುಳ್ಳಿನ ನಾನಿಲ್ಲಿ ಹಾಕೋತೀನಿ. ಈರುಳ್ಳಿ ಹಾಗೆ ಒಂದೆರಡು ಟೊಮೊಟೊ ತೊಗೊಂಡಿದ್ದೀನಿ. ಫಸ್ಟ್ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಸ್ವಲ್ಪ ಕಲರ್ ಟ್ರಾನ್ಸ್ಪರೆಂಟ್ ಆದರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಈಗ ಇದಕ್ಕೆ ನಾನಿಲ್ಲಿ ಟೊಮೊಟೊ ಹಣ್ಣನ್ನು ಎರಡನ್ನು ನಾನಿಲ್ಲಿ ಅಂದರೆ ಫಸ್ಟು ನಾಲ್ಕು ತೊಗೊಂಡಿದ್ದೆ, ಅದರಲ್ಲಿ ಒಂದು, ಅದ್ರ ಜೊತೆಗೆ ಒಂದು ಇನ್ನೊಂದನ್ನು ಸೇರಿಸಿದ್ದೀನಿ. ಒಟ್ಟು ನಾನಿಲ್ಲಿ ಐದು ಟೊಮೊಟೊ ಹಣ್ಣನ್ನು ಯೂಸ್ ಮಾಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗಂಗೆ ಬೇಯಿಸ್ಕೋಬೇಕಾಗುತ್ತೆ. ನೀವು ಒಗ್ಗರಣೆ ಬೇಕು ಅಂದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇದ್ರ ಜೊತೆಗೆ ಸ್ವಲ್ಪ ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟಾದರೆ ಸಾಕು. ಇವಾಗ ರುಬ್ಬಿಟ್ಟಿರೋ ಮಸಾಲಾನೇ ನಾನಿಲ್ಲಿ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಹಾಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಒಗ್ಗರಣೆ ಜೊತೆ. ರುಬ್ಬಿಟ್ಟಿದ್ವಲ್ಲ ಖಾರನ, ಅದೇ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಬೇಯಿಸ್ಕೋಬೇಕಾಗುತ್ತೆ. ಟೊಮೊಟೊ, ಈರುಳ್ಳಿ, ಶುಂಠಿ, ಕಾಯಿ ಇದೆಲ್ಲ ಇದೊಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ ಖಾರನ. ಅಷ್ಟರಲ್ಲಿ ನಾವಿಲ್ಲಿ ಹುಣಸೆಹಣ್ಣನ್ನು ಬೇಯಿಸಿಟ್ಕೊಂಡಿದ್ವಲ್ಲ, ನೋಡಿ ಈ ಥರ ಒಳಗಡೆ ಟ್ರಾನ್ಸ್ಪರೆಂಟಾಗಿ ಕಾಣಿಸುತ್ತೆ. ಇಷ್ಟರ ಒಂದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಅದು ಚೆನ್ನಾಗಿ ಬೆಂದೋಗುತ್ತೆ. ಬಿಸಿನೀರು ಹಾಗೆ ಮುಚ್ಚಿ ಇಟ್ಟರೆ ಆ ಬಿಸಿಗೇನೆ ಅದು ಬೇಯುತ್ತೆ. ನೋಡಿ ಈ ಥರ ಚೆನ್ನಾಗಿ ಹುಳಿನ ಈ ಥರ ಬಿಡಿಸ್ಕೋಬೇಕಾಗುತ್ತೆ, ಕಿವುಚ್ಕೋಬೇಕಾಗುತ್ತೆ. ಹುಳಿನ ನೋಡಿ ನಾನು ಇದು ಪೂರ್ತಿ ತೋತೆಯಲ್ಲಿ ಇದರಲ್ಲಿ ಅರ್ಧ ತಗೋತಿದ್ದೀನಿ. ಟೊಮೊಟೊ ಹಣ್ಣನ್ನು ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಹಾಕೊಂಡ್ರೆ ಸಾಕು, ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಖಾರನೂ ಕೂಡ ಚೆನ್ನಾಗಿ ಬೆಂದಿದೆ, ಅದಕ್ಕೆ ನಾನಿಲ್ಲಿ ಹುಳಿನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಹಾಕೊಂಡು ನಿಮಗೆ ನೀರು ಎಷ್ಟು ಬೇಕನ್ಸುತ್ತೆ ಸಾಂಬಾರನ್ನು ನೋಡಿ ನಾನಿಲ್ಲಿ ಕಾಯಿಸಿರೋ ನೀರನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಲೀಟರ್ ಆಗೋಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀರನ್ನು ಹಾಕ್ಬಿಟ್ಟು ಅದೊಂದು ಕುದಿ ಬರೆಯೋದಕ್ಕೆ ಹಾಗೆ ಬಿಟ್ಬಿಡೋಣ. ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಸಾಂಬಾರು ಥಿಕ್ನೆಸ್ ನೋಡಿಕೊಂಡು ನೀವು ಇಲ್ಲಿ ನೀರನ್ನು ಆಡ್ ಮಾಡ್ಕೋಬೇಕಾಗುತ್ತೆ. ಇದೊಂದು ಕುದಿ ಬರಲಿ. ನೋಡಿ ಈಗ ಒಂದು ಕುದಿ ಚೆನ್ನಾಗಿ ಬರ್ತಿದೆ. ಈ ಥರ ಕುದ್ದಾದ್ಮೇಲೆ ನಾವು ತಗೊಂಡಿರೋ ಎಲ್ಲ ಥರದ ತರಕಾರಿನೂ ಕೂಡ ಹಾಕೋಬೇಕಾಗುತ್ತೆ. ಕಾಳು, ತರಕಾರಿ ಎಲ್ಲನೂ ಹಾಕ್ಕೊಂಡು ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ. ಏಕೆಂದರೆ ಬೇಯಿಸೋದ್ರಿಂದ ಅದು ತುಂಬ ಕಲಸೋಗುತ್ತೆ. ಅದಕ್ಕೋಸ್ಕರ ಒಂದೇ ಒಂದು ವಿಸಲ್ ಬಂದರೆ ಸಾಕು. ಎಲ್ಲ ಹಸಿ ತರಕಾರಿ ಆಗಿರೋದ್ರಿಂದ ಬೇಗ ಒಂದೇ ವಿಸಲ್ಗೆ ಬೆಂದೋಗುತ್ತೆ. ನಾನು ಇದಕ್ಕೆ ಎಲ್ಲ ಥರದ ತರಕಾರಿ ಅಂದರೆ ಹಾಗಲಕಾಯಿ, ಪರಂಗ್ಲಿಕಾಯಿ ಎಲ್ಲವುದನ್ನು ಸ್ವಲ್ಪ ಸ್ವಲ್ಪ ಅಂದರೆ ಅದು ಒಂದೊಂದು ಪೀಸಸ್ ತೊಗೊಂಡಿದ್ದೀನಿ. ಎಲ್ಲವುದು ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ತುಂಬ ಜಾಸ್ತಿನೂ ಹಾಕಬಾರ್ದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ಈ ಥರ ಟ್ರೈ ಮಾಡಿ, ನಿಮ್ಮ ಕಡೆ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ನಮ್ಮ ಕಡೆ ಅಂತೂ ಷಷ್ಠಿ ಅಂದರೆ ಫಸ್ಟು ನೆನಪಾಗೋದೇ ತರಕಾರಿ ಸಾಂಬಾರು. ಇದನ್ನು ಕೂಟ್ ಅಂತಲೂ ಅಂತಾರೆ ಅನಿಸುತ್ತೆ.
ಬೇರೆ ಕಡೆ ಎಲ್ಲ. ಹಾಗೆ ಇದಕ್ಕೆ ಟೇಸ್ಟಿಗೆ ಎಷ್ಟು ಬೇಕು ಅನ್ನೋದನ್ನು ನೋಡಿ ಕಲ್ಲುಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಇಡಿ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಬಿಟ್ಟು ಒಂದು ವಿಸಲ್ ಬರೋದಕ್ಕೆ ಬಿಟ್ಬಿಡೋಣ. ಈಗ ಒಂದು ವಿಸಲ್ ಬಂದು ಅದು ಪೂರ್ತಿಯಾಗಿ ತಣ್ಣಗಾಗಿದೆ. ಸ್ವಲ್ಪ ಆದಷ್ಟು ವಿಸಲನ್ನು ಎತ್ತಿ ತುಂಬ ಪೂರ್ತಿಯಾಗಿ ಅದು ಪ್ರೆಷರ್ ಹೋಗೋವರೆಗೂ ಬಿಡಬೇಡಿ, ಇಲ್ಲಾಂದರೆ ಕಲಸೋಗುತ್ತೆ ತರಕಾರಿಗಳು. ಅದಕ್ಕೋಸ್ಕರ ಈಗ ನಾನು ಬೇರೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಇಟ್ಕೊಂಡು ನಾವು ಸೊಪ್ಪನ್ನು ತೊಗೊಂಡಿದ್ವಲ್ಲ, ದಂಟಿನ ಸೊಪ್ಪು ಹಾಗೆ ಸಬ್ಗೆ ಸೊಪ್ಪು, ಇದನ್ನು ಕೂಡ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಸೊಪ್ಪು ಸಬ್ಗೆ ಸೊಪ್ಪನ್ನ ಮಿಸ್ ಮಾಡ್ದಂಗೆ ಹಾಕಿ ದಂಟಿನ ಸೊಪ್ಪನ್ನು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀವು ಯಾವ ಸೊಪ್ಪು ಹಾಕ್ತವ್ರು ಸಬ್ಗೆ ಸೊಪ್ಪನ್ನು ಹಾಕಲೇಬೇಕು ಈ ಸಾಂಬಾರಿಗೆ, ಅದ್ರ ಫ್ಲೇವರೇ ಬೇರೆ. ಹಾಕ್ಬಿಟ್ಟು ಒಂದು ಎರಡು ಮೂರು ನಿಮಿಷ ಬೇಯೋದಕ್ಕೆ ಬಿಟ್ಬಿಡೋಣ ಸೊಪ್ಪೆಲ್ಲ. ನೋಡಿ ಈಗ ಇದು ಬೆಂದಿದೆ. ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಸಾಂಬಾರು ರೆಡಿಯಾಗಿದೆ. ನೋಡಿ ಎಲ್ಲ ತರಕಾರಿನೂ ಪರ್ಫೆಕ್ಟಾಗಿ ಬೆಂದಿದೆ. ತುಂಬ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮೇಲೆ ಸ್ವಲ್ಪ ಸಾಂಬಾರು ಸೊಪ್ಪನ್ನು ಹಾಕ್ಕೊಂಡು ನಾನಿಲ್ಲಿ ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ಷಷ್ಠಿ ಹಬ್ಬದ ಸ್ಪೆಷಲ್ ಹಳ್ಳಿ ಸ್ಟೈಲ್ ಸಾಂಬಾರು ರೆಡಿಯಾಗಿದೆ. ನಾವು ವರ್ಷ ಪೂರ್ತಿ ತರಕಾರಿ ಸಾಂಬಾರು ಮಾಡ್ತೀವಿ, ಆದರೆ ಷಷ್ಠಿ ಹಬ್ಬದಲ್ಲಿ ಮಾಡ್ಕೊಂಡು ತಿನ್ನೋ ಟೇಸ್ಟು ಯಾವಾಗಲೂ ಸಿಗಲ್ಲ. ಅಷ್ಟು ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಮುದ್ದೆ ಜೊತೆ ಸರ್ವ್ ಮಾಡ್ತಿದ್ದೀನಿ. ಮುದ್ದೆ ಜೊತೆ ಅವತ್ತಿನ ಮಾರನೇ ಬೆಳಿಗ್ಗೆ ಅಕ್ಕಿ ರೊಟ್ಟಿ ಜೊತೆಗಂತೂ ಆಹಾ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ತೀನಿ. ನೀವು ಕೂಡ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಆದಷ್ಟು ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತಷ್ಟು ನ್ಯೂ ರೆಸಿಪೀಸ್ಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೊಂದು ನ್ಯೂ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.